ಬರೋದ್ರ ಹೆಂಗ ಆಶೀರ್ವಾದ ಮಾಡು ಅಂತಂದ್ರ ನಮ್ಮ ಅತ್ತಿ ಮಾವ ಸಾಯುವಂಗ ಆಶೀರ್ವಾದ ಮಾಡು. ನಡೆದ ಘಟನಾ ಇದು, ಪತ್ರಿಕೆ ಟಿವಿಯಾಗೂ ಬಂದ. ಇನ್ನೊಬ್ಬ ತಾಯಿ ಬೇಡ್ಕೊಂತಾಳ, ಅಕ್ಕ ಸಾಯಲಿ ಅಕ್ಕನ ಗಂಡನ ಮದುವೆ ಆಗ್ತೀನಿ. ಎಲ್ಲಿ ಹೊಂಟದ್ರಿ? ಸಂಸ್ಕಾರ ಹೊಂಟದ. ನೀವೆಲ್ಲ ಅಯ್ಯಪ್ಪ ಸ್ವಾಮಿ ಮಾಲಿ ಹಾಕಿರಿ, ನಿಮ್ ಪಾದಕ್ ಬಿದ್ದು ಬೇಡ್ಕೊಂತೀನಿ, ವಿಷಯ ಆಮೇಲೆ ಹೇಳ್ತೀನಿ. ಇಲ್ಲಿ ಬಹಳ ಜನ ಸೇರಿರಲ್ಲ. ಮೊನ್ನೆ ಗುರ್ಲಾಪುರದಾಗ ಮುನ್ನೂರು ಸಿಕ್ತಲ್ಲ, ನಿಮ್ಮ ನೇತೃತ್ವದಾಗ ನಮ್ದೊಂದು ಕನಸದ. ಅಥಣಿಯಿಂದ ಬೆಳಗಾವಿ ಸುವರ್ಣಸೌಧ ಮಠ ಒಂದ್ ಲಕ್ಷ ಮಂದಿ ಅಂತ ಒಂದು ಪಾದಯಾತ್ರೆ ಮಾಡೋರ್ದಿವಿ. ಎದರ ಸಲುವಾಗಿ ಅಂದ್ರ ಸಂಪೂರ್ಣವಾಗಿ ಕರ್ನಾಟಕದಾಗ ಸಾರಾ ಎಲ್ಲ ಬಂದ್ ಆಗ್ಬೇಕಂತ ಮಾಡೋರದಿವಿ. ಬರ್ತಿರಿಲ್ಲ ಮತ್ತೆ? ಕೈ ಎತ್ತರ ನೋಡೋನು, ಈ ಕಡೆ ಯಾರು ಎತ್ತವರಲ್ಲ. ಹ ಸ್ವಾಮಿಗಳು ಎತ್ತರಿ ನೀವರೇ ಹೋಗ್ಲಿ. ಹ್ಮ್ ನಮ್ಮ ಮಂದಿ ಹೆಚ್ಚಾಗ್ಬೇಕಲ್ಲ ಮತ್ತೆ. ತಾಯಂದ್ರ ಎತ್ತರ ನೋಡೋನು ಖುಷಿ ಅದ. ಹಾ, ನಮ್ಮ ತಾಯಂದ್ರ ನಮ್ ಜೊತೆ ಯಾವತ್ತು ಅದಾರ. ಯಾಕೋ ನೀವ್ ಎತ್ತುವರೆ ಅಂತಿನ್ನ. ಗುರುಗಳು ಈ ಡೌಟ್ ಮ್ಯಾಗ ಎಲ್ರಿ ಪಾದಯಾತ್ರೆ ಮಾಡ್ರ ಹಾರುಗೇರಿ ದಾಟದ್ರಾಗ ನಾವು ನೀವು ಇಬ್ಬರ ಉಳಿತೀವನ ಅಂತಿನ್ನ. ಬಂದ್ ಆಗಬೇಕು. ಯಾಕಂತ ಕೇಳ್ರಿ, ಒಂಬತ್ತು ತಿಂಗಳು ಹೆತ್ತಿರ್ತಕ್ಕಂತ ತಾಯಿ ಗರ್ಭದೊಳಗೆ ಇಟ್ಟುಕೊಂಡು ಒಂಬತ್ತು ತಿಂಗಳು ಹೆತ್ತಿರ್ತಕ್ಕಂತ ತಂದೆ ತಾಯಿ ಕಣ್ಣು ಮುಂದೆ ಹದಿಮೂರು ಹದಿನಾಲ್ಕು ವರ್ಷದ ಮಕ್ಕಳ ಕುಡಿದ ಲಿವರ್ ಫೇಲ್ ಆಗಿ ಸಾಯ್ಲಿಕತ್ತಾರ. ಇವತ್ತು ಕಬ್ಬಿಗೆ ಮುನ್ನೂರು ರೂಪಾಯಿ ಸಿಕ್ಕಿರ್ಬೋದು, ಸೆರೆದ ಅಂಗಡಿ ಮೂಲಕ ಮತ್ತೆ ಸರ್ಕಾರ ಕೊಂಟದ, ಹೋಗ್ಬಾರ್ದು. ನಿಮಗೊಂದು ಮಾತು ಹೇಳ್ತೀನಿ, ದುಶ್ಚಟದಿಂದ ಹನ್ನೆರಡು ಹದಿಮೂರು ವರ್ಷದ ಮಕ್ಕಳು ಸಾಯ್ಲಿಕತ್ತಾರ. ದುಶ್ಚಟ ಬಿಡ್ರಿ. ನೀವೇನ್ ಅಯ್ಯಪ್ಪಗಳು ಕುಂತಿರಲ್ಲ, ಆಮೇಲೆ ಮಾಲಿ ತೆಗೆದ್ಬಾಕ ನಾನು ಬೈದ್ರ ಒಂದೆರಡು ಬೈಕೋರ್ಯಾಕ. ದಯವಿಟ್ಟು ಇವತ್ತು ಅಯ್ಯಪ್ಪನ ಪಾದ ಮುಟ್ಟಿ ನೀವರೇ ಸಂಕಲ್ಪ ಮಾಡ್ರಿ. ಸಾಯು ಮಠ ಜೀವ ಹೋಗು ಮಠ ಎಂದೂ ಕೂಡ ನಾವು ಹಿಂದ್ ಮಾಡಿದ ಯಾವುದೇ ಸಣ್ಣ ಪುಟ್ಟ ದುಶ್ಚಟ ಇದ್ರು ಸಹಿತ ಸಾಯು ಮಠ ಮುಟ್ಟಂಗಿಲ್ಲ ಅಂತೇಳಿ ನೀವರೇ ಪ್ರಮಾಣ ಮಾಡ್ರಿ. ನಮ್ ಬೆಳಗಾವಿ ಜಿಲ್ಲಾರೇ ದುಶ್ಚಟ ಮುಕ್ತ ಆಗ್ಲಿ ಅಂತ ಹೇಳಿ ನನ್ನೆರಡು ಮಾತುಗಳನ್ನು ತಮ್ಮೆಲ್ಲರ ಪಾದಕ್ಕೆ ಅರ್ಪಣೆ ಮಾಡಿ.